ಕಡೂರು ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವರ ರಥೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಕಡೂರು ಗ್ರಾಮದಲ್ಲಿ ಮಂಗಳವಾರ ಸಂಜೆ ಆರು ಮೂವತ್ತಕ್ಕೆ ಗ್ರಾಮದ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವರ ಅದ್ದೂರಿ ರಥೋತ್ಸವ ಹಮ್ಮಿಕೊಂಡಿದ್ದು ಈ ಹಿನ್ನೆಲೆ ದೇವಸ್ಥಾನವನ್ನು ಸಂಪೂರ್ಣ ದೀಪಾಲಂಕಾರ ಮಾಡಿದ್ದು ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಇನ್ನು ದೇವಸ್ಥಾನದಿಂದ ದೇವರನ್ನ ಪಲ್ಲಕ್ಕಿಯಲ್ಲಿ ಕೂರಿಸಿ ಮೆರವಣಿಗೆ ಮೂಲಕ ಕರೆತಂದು ವಿಶೇಷವಾಗಿ ಸಿಂಗರಿಸಿದ ರಥದ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ದು ದೇವರಿಗೆ ವಿಶೇಷ ಆರತಿ ಬೆಳಗಿ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಇನ್ನು ನಾನಾ ಭಾಗದಿಂದ ಬಂದಂತಹ ಸಾವಿರಾರು ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡು ದೇವರಲ್ಲಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದ್ದು ವೀರಗಾಸೆ ಡೊಳ್ಳು ಕುಣಿತ ಸೇರಿದಂತೆ ಹಲವು ಕಲಾ ತಂಡಗಳು ಈ ಒಂದು ರಥೋತ್ಸವದ ವೇಳೆ ಪ್ರದರ್ಶನ ನೀಡಿದ್ದವು. ಇನ್ನು ರಥೋತ್ಸವಕ್ಕೆ ನೆರೆದಿದ್ದ ಜನರು ಬಾಳೆಹಣ್ಣು ತೂರುವ ಮೂಲಕ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಒಟ್ಟಾರೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವರ ರಥೋತ್ಸವಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ಸಂಭ್ರಮಪಟ್ಟಿದ್ದಾರೆ.
ಸ್ವಾಮಿಯ ಕಾರ್ಯ ನಡೀತಾ ಇದೆ. ಮುಂಭಾಗದಲ್ಲಿ ದಯಮಾಡಿ ಆರಕ್ಷಕರು ಅಲ್ಲಿ ಮುಂಭಾಗದಲ್ಲಿ ಬನ್ನಿ. ಆರಕ್ಷಕರಲ್ಲಿ ದಯಮಾಡಿ ಮುಂಭಾಗದಲ್ಲಿ ಬನ್ನಿ.
ರಥದ ಮುಂಭಾಗದಲ್ಲಿ.
ರಥೋತ್ಸವವು ಜರುಗಲಿದೆ. ಸರ್ವ ಭಕ್ತಾದಿಗಳು ಸಹ ಶಾಂತ ರೀತಿಯಿಂದ ಈ ರಥೋತ್ಸವಕ್ಕೆ ಸಹಕರಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕಮಿಟಿಯ ಪರವಾಗಿ ಸವಿನಯ ಪ್ರಾರ್ಥನೆ.
ಪೂಜ್ಯ ಭಕ್ತಾದಿಗಳಲ್ಲಿ ಒಂದು ಮನವಿ. ಈ ರಥೋತ್ಸವ ಅಜ್ಜಣ್ಣ ಅಜ್ಜಣ್ಣ ಬಂದ್ರು, ಕೆಳಗೆ ಬಂದ್ರು ಬಂದ್ರು.
ಅಜ್ಜಣ್ಣವರು ಕೆಳಗೆ ಬರ್ಬೇಕು. ಹಗ್ಗ ಕೊಡಬಾರ್ದು ಯಾರು. ಕಮಿಟಿಯವರು, ದೇ- ಪೂಜಾರಪ್ಪನವರು ಹೇಳೋ ತನಕ ಯಾರು ಸಹ ರಥೋತ್ಸವದ ಹಗ್ಗಗಳನ್ನ ಭಕ್ತಾದಿಗಳ ಕೈಯಲ್ಲಿ ಕೊಡಬಾರದಾಗಿ ವಿನಂತಿ.
ಈ ರಥೋತ್ಸವ ಯಶಸ್ವಿಯಾಗಿ ನಡೆಯಲಿಕ್ಕೆ ಕಾರಣೀಭೂತರಾದಂತಹ ಕಾರಣಿ ಈ ಯಶಸ್ವಿ ನಡೆಯಲಿಕ್ಕೆ ಕಾರಣೀಭೂತರಾದಂತಹ ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಮತ್ತೊಮ್ಮೆ ನಾವು ಈ ಸಂದರ್ಭದಲ್ಲಿ ಅರ್ಪಿಸ್ತೇವೆ.
ರಥೋತ್ಸವ ಮುಗಿದ ನಂತರ
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ಲಾ ಭಕ್ತಾದಿಗಳಿಗೆ ಅಭಿನಂದನೆಗಳು, ಅಭಿನಂದನೆಗಳು.
ರಥೋತ್ಸವದ ಮುಗಿದ ನಂತರ ಕಡೂರು ಗ್ರಾಮಸ್ಥರಿಂದ ನಾಟಕ ಬರುತ್ತದೆ. ಎಲ್ಲರೂ ಸಹ ಈ ಒಂದು ನಾಟಕ.